ಹಿಂದೂ ಧರ್ಮದಲ್ಲಿ ತುಳಸಿಯಷ್ಟೇ ಮಹತ್ವವನ್ನು ತುಳಸಿ ಮಾಲೆಗೂ ನೀಡಲಾಗಿದೆ. ತುಳಸಿ ಮಾಲೆಯನ್ನು ಧರಿಸಿದ ವ್ಯಕ್ತಿಯು ತನ್ನ ಜೀವನದಲ್ಲಿ ಧನ ಸಂಪತ್ತನ್ನು ಹೊಂದಿರುತ್ತಾನೆ. ಅಂಥವರು ತಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತರಾಗಿರುತ್ತಾರೆ. ತುಳಸಿ ಮಾಲೆಯನ್ನು ಯಾರು ಧರಿಸುತ್ತಾರೋ ಅವರು ಸಮಾಜದಲ್ಲಿ ಖ್ಯಾತಿಯನ್ನು, ಕೀರ್ತಿಯನ್ನು ಮತ್ತು ಅದೃಷ್ಟವನ್ನು ಅಗಾಧವಾಗಿ ಹೊಂದಿರುತ್ತಾರೆ. ತುಳಸಿ ಮಾಲೆಯನ್ನು ಹಿಡಿದು ಲಕ್ಷ್ಮೀ ಮತ್ತು ವಿಷ್ಣು ಮಂತ್ರಗಳನ್ನು ಕೂಡ ಪಠಿಸಬಹುದು. ಹಿಂದೂ ಧರ್ಮಗಳಲ್ಲಿ ತುಳಸಿ ಮಾಲೆಯನ್ನು ಅತ್ಯಂತ ಪವಿತ್ರವೆಂದು ಹೇಳಲಾಗುತ್ತದೆ. ತುಳಸಿ ಮಾಲೆಯನ್ನು ಧರಿಸುವಂತಹ ಸಮಯದಲ್ಲಿ ನಾವು ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಇಲ್ಲವಾದರೆ ತುಳಸಿ ಮಾಲೆಯನ್ನು ಧರಿಸಿಯೂ ವ್ಯರ್ಥವೆನಿಸುತ್ತದೆ. ತುಳಸಿ ಮಾಲೆಯನ್ನು ಧರಿಸುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಎಂದರೆ, ಸೋಮವಾರ, ಗುರುವಾರ, ಶುಕ್ರವಾರ ಅಥವಾ ಏಕಾದಶಿಯಂದು ತುಳಸಿ ಮಾಲೆಯನ್ನು ಧರಿಸುವುದು ಉತ್ತಮ. ತುಳಸಿ ಮಾಲೆಯನ್ನು ಧರಿಸುವ ಮೊದಲು ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ತುಳಸಿ ಮಾಲೆಯನ್ನು ಧರಿಸುವ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ ತುಳಸಿ ಮಾಲೆಯನ್ನು ಧರಿಸಬೇಕು. ತುಳಸಿ ಮಾಲೆಯನ್ನು ಧರಿಸುವ ಮುನ್ನ ಅದನ್ನು ಗಂಗಾಜಲದಲ್ಲಿ ಶುದ್ಧೀಕರಿಸಬೇಕು. ಮದ್ಯ ಮತ್ತು ಇನ್ನಿತರ ಕೆಟ್ಟ ಚಟಗಳನ್ನು ಹೊಂದಿದವರು ತುಳಸಿ ಮಾಲೆಯನ್ನು ಧರಿಸಬಾರದು. ತುಳಸಿ ಮಾಲೆಯನ್ನು ಧರಿಸಿದವರು ಹಿಂಸೆ, ಕೊಲೆಯಂತಹ ತಪ್ಪುಗಳನ್ನು ಮಾಡಬಾರದು. ತುಳಸಿ ಮಾಲೆ ಧರಿಸುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ಇರುತ್ತದೆ. ತುಳಸಿ ಮಾಲೆಯನ್ನು ಹಿಡಿದು ಮಂತ್ರ ಪಠಿಸಿದರೆ ವಿಷ್ಣುವಿನ ಅನುಗ್ರಹ ದೊರೆಯುವುದು ಹಾಗೂ ದುಃಖಗಳು ದೂರವಾಗುವುದು. ತುಳಸಿ ಮಾಲೆ ಧರಿಸುವುದರಿಂದ ಅನೇಕ ಯಜ್ಞಗಳನ್ನು ಮಾಡಿದಷ್ಟು ಪುಣ್ಯಫಲಗಳು ದೊರೆಯುತ್ತದೆ. ಈ ತುಳಸಿ ಮಾಲೆಯನ್ನು ಧರಿಸುವುದಾದರೆ ನಾವು ಅದರ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಧರಿಸುವುದು ಉತ್ತಮ. ತುಳಸಿ ಮಾಲೆಯನ್ನು ಧರಿಸುವಾಗ ಮಾತ್ರವಲ್ಲ, ತುಳಸಿ ಮಾಲೆಯನ್ನು ಧರಿಸಿದ ನಂತರವೂ ಸಹ ನಿಯಮಗಳನ್ನು ಪಾಲಿಸಿದರೆ ಮಹಾಲಕ್ಷ್ಮಿ ಹಾಗೂ ಮಹಾವಿಷ್ಣುವಿನ ಕೃಪೆಯನ್ನು ಸದಾ ಪಡೆಯಬಹುದು.